ಬರುವ ಆರು ತಿಂಗಳ ಒಳಗಾಗಿ ಶಾಸಕ ಎನ್ ವೈ ಗೋಪಾಲಕೃಷ್ಣ ಮಂತ್ರಿಯಾಗುತ್ತಾರೆ ಎಂದು ವಿಶ್ವಕಾಲಜ್ಞಾನ ಶಿವಯೋಗಿ ಡಾಕ್ಟರ್ ಶ್ರೀ ಶರಣಬಸವ ಮಹಾಸ್ವಾಮಿಗಳು ಭವಿಷ್ಯ ನುಡಿದಿದ್ದಾರೆ. ಗಜೇಂದ್ರಗಡದ ಕೋಡಿಮಠ ತಳ್ಳಿಯಾಳ ಸಂಸ್ಥಾನದ ವಿಶ್ವಕಾಲಜ್ಞಾನ ಶಿವಯೋಗಿ ಡಾಕ್ಟರ್ ಶ್ರೀ ಶರಣಬಸವ ಮಹಾಸ್ವಾಮಿಗಳು ಪಟ್ಟಣದಲ್ಲಿ ಸೋಮವಾರ ಮಧ್ಯಾಹ್ನ ಹನ್ನೆರಡು ಗಂಟೆಗೆ ಶಾಸಕ ಎನ್ ವೈ ಗೋಪಾಲಕೃಷ್ಣ ಸಚಿವ ಸ್ಥಾನದ ಕುರಿತಾಗಿ ಭವಿಷ್ಯ ನುಡಿದಿದ್ದಾರೆ. ಸೇವಾ ಪ್ರವೃತ್ತಿ ಇರುವಂತಹ ಮನುಷ್ಯ ಸನ್ಮಾರ್ಗದಿಂದ ಬಂದಿದ್ದಾರೆ. ಮುಂದಿನ ಆರು ತಿಂಗಳ ಒಳಗಾಗಿ ರಾಜ್ಯ ಸರ್ಕಾರದಲ್ಲಿ ಸಚಿವ ಸಂಪುಟ ಪುನರ್ರಚನೆ ಆಗಲಿದ್ದು, ಅಂದಿನ ಸಂದರ್ಭದಲ್ಲಿ ಹಿರಿಯ ಶಾಸಕ ಎನ್ ವೈ ಗೋಪಾಲಕೃಷ್ಣ ಮಂತ್ರಿ ಆಗ್ತಾರೆ. ಮೊಳಕಾಲ್ಮೂರು ಕ್ಷೇತ್ರ ಮುಂದಿನ ದಿನಗಳಲ್ಲಿ ಸುಭಿಕ್ಷವಾಗಲಿದೆ. ಸರಳ ಸಜ್ಜನಿಕೆಯ ವ್ಯಕ್ತಿಗಳು ಮಾತ್ರ ಇಲ್ಲಿ ಆಳ್ವಿಕೆ ನಡೆಸುತ್ತಾರೆ. ಕಾಡುವ ಪ್ರಾಣಿಗಳು ಕಾಡಿನಲ್ಲಿ ಇದ್ದರೆ ಕಾಡುವ ಪ್ರಾಣಿಗಳು ಊರಿನಲ್ಲಿ ಇದ್ದಾರೆ. ಮುಂದಿನ ದಿನಗಳಲ್ಲಿ ಎಲ್ಲವೂ ಸರಿ ಹೋಗಲಿದೆ. ಕ್ಷೇತ್ರದಲ್ಲಿ ಮುಂದಿನ ದಿನಗಳಲ್ಲಿ ವಸಂತ ಗಾಳಿ ಬೀಸುತ್ತದೆ. ಮುಂದಿನ ಆರು ತಿಂಗಳ ಒಳಗಾಗಿ ಖಂಡಿತ ಶಾಸಕ ಎನ್ ವೈ ಗೋಪಾಲಕೃಷ್ಣ ಮಂತ್ರಿಯಾಗುತ್ತಾರೆ ಎಂದು ಭವಿಷ್ಯ ನುಡಿದಿದ್ದಾರೆ. ವರದಿ ಕೆಟಿ ಓಬಳೇಶ್, ನಲಗೇತನಹಟ್ಟಿ.
ಒಂದು ಸೇವಕ ಪ್ರವೃತ್ತಿ ಇರುವಂಥ ಮನುಷ್ಯ ಗುಣದಲ್ಲಿ ಅವನು ಈ ಶಾಸಕನಾಗಿ ಬಂದಿರುವಂಥದ್ದು ಕೂಡ ಅಷ್ಟೇ ಒಂದು ಸನ್ಮಾರ್ಗದ ಮನುಷ್ಯನಾಗಿ ಬಂದಾನ.
ಹ್ಞೂ
ಒಂದು ಮಾಡುವಂಥ ಅವಕಾಶ ಒಳ್ಳೆ ನಿಮ್ಮ ಗೋಪಾಲಕೃಷ್ಣ ಶಾಸಕರಿಗೆ ಐತಿ, ಇದು ಮಾತ್ರ ಖಂಡಿತ. ನಿಮ್ಮ ಮೊಣಕಾಲ್ಮೂರು ಗ್ರಾಮಕ್ಕೂ ಈ ಸುಭಿಕ್ಷೆ ಕಾಲಗಳೈತಿ. ಒಂದು ಎಲ್ಲ ಯಾವ ರೀತಿಯಿಂದಲೂ ಕೂಡ ಇಲ್ಲಿ ನಮ್ಮ ತಾಲೂಕಿಗೆ ಇಲ್ಲಿ ಏನಪ್ಪ ಅಂತಂದ್ರೆ ಹಿಂದೆ ಮೃಗಗಳ ಕಾಟ ಭಯ ಭಾಳ ಅಂತಿತ್ತು. ಆ ಈ ಮೊಣಕಾಲ್ಮೂರಿಗೆ ಮೃಗಗಳ ಭಯಕ್ಕಿಂತ ಮನುಷ್ಯನ ಭಯ ಹೆಚ್ಚು ಅಂತಾರೆ. ಹಂಗೆ ಇಲ್ಲಿ ಕಾಡು ಪ್ರಾಣಿಗಳು ಊರಲ್ಲಿದ್ದರೆ ಕಾಡುವ ಪ್ರ ಕಾಡು ಪ್ರಾಣಿಗಳು ಅಡವಿಲಿದ್ದಾವೆ, ಕಾಡು ಪ್ರಾಣಿಗಳು ಅಡವಿಲಿದ್ದಾವೆ, ಕಾಡುವ ಪ್ರಾಣಿಗಳು ಊರಲ್ಲಿದ್ದಾವೆ ಅಂತ.
ಹ್ಞೂ
ಹಂಗೆ ಈ ಮೊಣಕಾಲ್ಮೂರು ಗ್ರಾಮದೊಳಗೆ ಇನ್ನು ಈ ಕಾಡು ಪ್ರಾಣಿಗಳು ಕಾಡುವ ಪ್ರಾಣಿಗಳು ಯಾವ ಇರೋದಿಲ್ಲ. ಇಲ್ಲಿ ಏನಪ್ಪ ಅಂದ್ರೆ ಹೆಚ್ಚು ಬೀಡಿಸುವಂಥ ಪ್ರಾಣಿಗಳು ಊರಾಗ ಹುಟ್ಟುತ್ತವೆ, ಬೀಡಿಸಿಕೊಳ್ಳುವಂಥ ಪ್ರಾಣಿಗಳು ಊರಾಗ ಹುಟ್ಟುತ್ತವೆ. ಈ ಗ್ರಾಮ ಇನ್ನು ಸುಭಿಕ್ಷೆಯ ಗ್ರಾಮ ಆಗೋದಕ್ಕೆ, ತಾಲೂಕಾಗೋದಕ್ಕೆ ಎಲ್ಲ ಅರ್ಹತೆಗಳನ್ನು ಪಡ್ಕೊಂಡಿದೆ. ಇಲ್ಲಿ ಯಾಕಂದರೆ ಸರಳ ಸಜ್ಜನಿಕೆಯ ವ್ಯಕ್ತಿಗಳು ಮಾತ್ರ ಇಲ್ಲಿ ಸುಧಾರಣೆಗೆ ಬರುವಂಥ ವ್ಯವಸ್ಥೆ. ಇನ್ನು ಮೇಲೆ ಸಮೃದ್ಧಿಯ ಹರಿಕಾರರು ಇಲ್ಲಿ ಯಾಕಪ್ಪ ಅಂದ್ರೆ ಇಲ್ಲಿ ಮ ಅಂಥ ಒಂದು ವ್ಯಕ್ತಿತ್ವದ ಸಂತರು ಕೂಡ ಈ ನಾಡಿನೊಳಗೆ ಹುಟ್ಟಿದ್ದಾರೆ. ಇಲ್ಲಿ ಯಾರೋ ಹುಟ್ಟಿದ್ದಿಲ್ಲ, ಅಂಥ ಒಬ್ಬ ಸಂತ ಇಲ್ಲಿ ಹುಟ್ಟ್ಯಾನ ಅಂದಾಗ ಈ ಮೊಣಕಾಲ್ಮೂರು ವಸಂತದ ಗಾಳಿ ಬೀಸುತ್ತದೆ, ಇದು ಸತ್ಯವಾಗಿರುತ್ತದೆ. ಈ ಗ್ರಾಮಕ್ಕೆ ಸುಭಿಕ್ಷೆ ಆಗಲಿ. ಏನೋ ಒಂದು ಅನಿರೀಕ್ಷಿತ ಸಂದರ್ಭ ಬಂದಾಗ ಈ ಕಾಲಜ್ಞಾನೇಶ್ವರ ನಿಮ್ಮನ್ನು ನೋಡ್ದ ಗೋಪಾಲಕೃಷ್ಣ ಆಗ್ಬೋದು.
ಗೋಪಾಲಕೃಷ್ಣ
ಒಂದು ಈ ಸಚಿವರ ಲಿಸ್ಟ್ನೊಳಗೆ ಇನ್ನು ಆರು ತಿಂಗಳೊಳಗೆ ಸ್ವಲ್ಪ ಬದಲಾವಣೆ ಆಗುವಂಥ ವ್ಯವಸ್ಥೆ ಐತಿ. ಆ ಇದ್ರೊಳಗೆ ಇವರಿಗೊಂದು ಸ್ಥಾನ ಸಿಗುವಂಥ ಭರವಸೆ ಖಾತ್ರಿ ಸತ್ಯ ಆಗ್ಬೋದು.
ಆರು ತಿಂಗಳೊಳಗೆ.
ಹಾಂ ಸ ಒಂದು ಮಂತ್ರಿಮಂಡಲ ಬದಲಾವಣೆ ಅಂತಾರಲ್ಲ, ಈ ಸಚಿವ ಸ್ಥಾನಗಳ ಬದಲಾವಣೆ ಆ ರೀತಿ ಹೊಂದಾಣಿಕೆ ಬದಲಾವಣೆ ಆಗುತ್ತೆ.
ಹ್ಞೂ.
ಅದ್ರೊಳಗೆ ನಿಮಗೆ ಸಿಗುತ್ತೆ, ಆಕೈತಿ. ಹಳೆ ನೀರು ಹೋಗುತ್ತಾ ಹೊಸ ನೀರು ಬರುತ್ತೆ ಅನ್ನುವಂಗೆ ಬದಲಾವಣೆ ಆಕೈತಿ, ಆಗೇ ತೀರ್ತೈತಿ.